ನಮಸ್ತೆ ಎಲ್ರಿಗೂ. ತುಂಬ ಜನಕ್ಕೆ ಒಂದು ಈ ಪಡಿತರ ಚೀಟಿ ಏನಿದೆ BPL card cancel ಆಗಿದೆ. ಸೊ ಅವ್ರು ಕಳೆದುಕೊಂಡವರ ಅಳಲು ಏನು ಅಂದರೆ ಅವ್ರದ್ದು ಪ್ರಾಬ್ಲಮ್ ಏನಂದರೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ NOC ತೊಗೊಂಬರ್ಬೇಕು ನಾವು, ಅದನ್ನು ನಾವು ಆಹಾರ ಇಲಾಖೆ ಕೊಡಬೇಕು, ಓಕೆನಾ, ಅಥವಾ ಆಡಿಟರಿಂದ ನಾವು ಒಂದು ಲೆಟರ್ ತರಬೇಕು. ಸೊ ಈ ಥರ ತುಂಬ ಜನ ಈಗ ಒಂದು ಅಕೌಂಟ್ಸ್ ಆಫೀಸ್ ಅಂದರೆ ಆಡಿಟರ್ ಆಫೀಸ್ ಇರ್ಬೋದು ಅಥವಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದರಲ್ಲಿ ತುಂಬ ಅಲಿತಾ ಇದ್ದಾರೆ, ಓಕೆನಾ. ಯಾಕಂದರೆ ಅವರು ಐಟಿದಾರರಲ್ಲ, ಆದರೂ ಕೂಡ ಅವ್ರಿಗೆ ಈ ಪಡಿತರ ಚೀಟಿ ಏನಿದೆ ಅದು ಕ್ಯಾನ್ಸಲ್ ಆಗಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ಮತ್ತೆ ಅನ್ನಭಾಗ್ಯ ಯೋಜನೆಗೆ ಸೇರಬೇಕಾಗಿರೋ ಹಣ ಕೂಡ ಸೇರ್ತಾ ಇಲ್ಲ. ಸೊ ಇಲ್ಲಿ ಸರ್ಕಾರದ ನ್ಯೂನ್ಯತೆಯಿಂದ ಈ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಜನಗಳ ಮಧ್ಯೆ. ಸೊ ಆದಾಯ ತೆರಿಗೆ ಪಾವತಿದಾರರ ಪಟ್ಟಿಯಲ್ಲಿರುವ ಆಹಾರ ಕಾರ್ಡ್ ಏನಿದೆ ಅದನ್ನು ರದ್ದು ಮಾಡಿದ್ದಾರೆ. ತುಂಬಾ ಜನ BPL ಕಾರ್ಡ್ನ ಕಳ್ಕೊಂಡಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಬರ್ತಾ ಅವರು ಸಿಗ್ತಾ ಇಲ್ಲ, ಅನ್ನಭಾಗ್ಯ ಸೌಲಭ್ಯ ಇಲ್ಲ, ಓಕೆನಾ. ಸೊ ಯಾಕೆ ಅಂತ ನೋಡೋದಾದ್ರೆ ಇದಕ್ಕೆ ನಾನಾ ಕಾರಣಗಳಿದೆ ಅಲ್ವಾ. ಸೊ ಇಲ್ಲಿ ಮೇಯ್ನ್ ಆಗಿ ಏನ್ ಮಾಡ್ಬೇಕಾಗಿತ್ತು ಸರ್ಕಾರ, ಸೊ ಇವರು ಐಟಿದಾರರ ಅಥವಾ ಅಲ್ವಾ ಅನ್ನೋದನ್ನ ಕೂಲಂಕುಷವಾಗಿ ಪರಿಶೀಲಿಸಿ, ಓಕೆನಾ. ಸೊ ಆಮೇಲೆ ಅವ್ರ ಕಾರ್ಡ್ನ ಕ್ಯಾನ್ಸಲ್ ಮಾಡಬೇಕು. Because ಯಾಕಂದ್ರೆ ಸೊ ರೂಲ್ ಇರೋದೇನು, ಒಂದು ಸಲ ನಿಮ್ಮ BPL card cancel ಆದ್ರೆ ಸೊ ನೆಕ್ಸ್ಟ್ ನಿಮಗೆ ಏನಾಗ್ತೈತೆ, APL ಅಂತ ಹೇಳ್ತಾರ, below poverty line, above poverty line, APL card ಬರುತ್ತೆ, ಓಕೆನಾ. ಸೊ ಸರ್ಕಾರಕ್ಕೆ ಗೊತ್ತು ಇದು ರೂಲ್, ಒಂದು ಸಲ ಏನಾದರೂ ಕಾರ್ಡ್ ಕ್ಯಾನ್ಸಲ್ ಆದ್ರೆ ಆ ಒಂದು ಇದಕ್ಕೆ ಬರಲ್ಲ, ಮತ್ತೆ ನಾವು APL ಕಾರ್ಡ್ನ ಕೊಡಬೇಕು. ಅವಾಗ ಏನಾಗುತ್ತೆ, ಸಿಗೋ ಸೌಲಭ್ಯ ಕೂಡ ಕಡಿಮೆ ಆಗುತ್ತಲ್ವಾ. ಸೊ ನಿಜವಾಗ್ಲೂ ಅವ್ರು ಬಡವರಾಗಿದ್ದು ಅವರಿಗೆ ಸಿಗೋ ಸೌಲಭ್ಯ ಏನಾದರೂ ಸಿಕ್ಕಿಲ್ಲ ಅಂದ್ರೆ ಅದು ಸರ್ಕಾರದ ನ್ಯೂನತೆ ಅಂತ ಕೂಡ ಹೇಳ್ಬೋದು. ಸೊ ತುಂಬಾ ಜನ ಏನಾಗ್ತಿದೆ ಇಲ್ಲಿ, ಆದಾಯ ತೆರಿಗೆ ಇಲಾಖೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ, ಆಡಿಟರ್ ಕಚೇರಿಗೆ, ಸೈಬರ್ ಸೆಂಟರ್ಗಳಿಗೆ ನಿತ್ಯ ಅಲ್ದಾಡ್ತಿದ್ದಾರೆ. ಸೊ ಒಂದು ನಾವೇನಾದ್ರೂ ಡಿಸ್ಟಿಕ್ನ ತಗೊಳ್ಳೋದಾದ್ರೆ ಮೈಸೂರಲ್ಲೇ ಹತ್ತತ್ರ 4200 ಕೇಸ್ಗಳು ಈ ಥರ ಇದೆ. ಅಂದ್ರೆ 4200 ಕಾರ್ಡ್ನು ಕ್ಯಾನ್ಸಲ್ ಮಾಡಿದ್ದಾರೆ, ಓಕೆನಾ. ಸೊ BPL ಒಂದು ಪಟ್ಟಿಯಿಂದ ತೆಗೆದಾಕ್ಬಿಟ್ಟಿದ್ದಾರೆ ಅವ್ರನ್ನ, ಓಕೆನಾ. ಮತ್ತೆ ಅವ್ರನ್ನ BPL ಕಾರ್ಡ್ಗೆ ಸೇರಿಸುವಂತೆ ಅಥವಾ ಆಹಾರ ಇಲಾಖೆ ಅಧಿಕಾರಿಗಳು ದುಂಬಾಲ್ ಬಿದ್ದಿದ್ದಾರೆ. ಅಂದ್ರೆ ಜನಗಳು ನಮ್ಮನ್ನು ಯಾಕೆ ತೆಗೆದಾಕಿದ್ರಿ, ನಾವು BPL ಕಾರ್ಡ್ಗೆ ಬರ್ತೀವಿ, ನಮ್ಮನ್ನ ಅಲ್ಲಿ ಸೇರಿಸಿ. ಸೊ ಅವ್ರೇನ್ ಹೇಳ್ತಿದ್ದಾರೆ, ನಮಗೆ NOC ತಗೊಂಬನ್ನಿ, ಓಕೆನಾ. ಸೊ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಇಲ್ಲಿ ಗೊತ್ತು ಸರ್ಕಾರಕ್ಕೆ, ಸೊ ಯಾವುದೇ ಒಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ NOC ಕೊಡಲ್ಲ. ಸೊ ನೀವೇನಾದ್ರೂ ಪೋರ್ಟಲ್ಗೆ ಲಾಗಿನ್ ಆಗಿ ನಿಮ್ಮ ಪ್ಯಾನ್ ನಂಬರ್ ಅಂತ ಹಾಕಿದ್ರೆ ಅಲ್ಲಿ ನೀವೇನಾಗುತ್ತೆ, ಇವರು ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡ್ತಿಲ್ಲ ಅಂತ ಬರುತ್ತೆ. ಆ ಒಂದು ಸ್ಕ್ರೀನ್ ಶಾಟ್ನ ಆಡಿಟರ್ ಕಚೇರಿಗಳಲ್ಲಿ ನೀವು ಅದನ್ನ ಅಪ್ಲೋಡ್ ಮಾಡಿ, ಅಲ್ಲೂ ತುಂಬಾ ದುಡ್ಡು ಕೊಟ್ಟು ನೀವು ಅದನ್ನು ತಂದು ಕೊಟ್ಟರು ಸರ್ಕಾರ ಇದನ್ನ ಪರಿಗಣಿಸುತ್ತಾ ಇಲ್ವಾ ಅನ್ನೋದೇ ಗೊತ್ತಿಲ್ಲ, ಕರೆಕ್ಟ್ ಅಲ್ವಾ. ಸೊ NOC ತೆರಿಗೆ ಇಲಾಖೆಯಿಂದ NOC ಕೊಟ್ಟರೆ ಎಲ್ಲಿ ಹೇಳ್ತಾರೆ ನೀವು ತಗೊಂಬನ್ನಿ ಅಂತ ಸಾಗಾಗ್ತಾ ಇದ್ದಾರೆ. ಸೊ ಇದು ಸರ್ಕಾರದ ನ್ಯೂನತೆ ಅಂತ ಕೂಡ ಹೇಳ್ಬೋದು, ಓಕೆನಾ. ಸೊ ಇಲ್ಲೇನಾಗಿತ್ತು, ಸೊ ನಿಮಗೆ ಗೊತ್ತಿರೋ ಹಂಗೆ ಪ್ಯಾನ್ ಮತ್ತೆ ಆಧಾರ್ ಲಿಂಕ್ ಮಾಡೋದಕ್ಕೆ ಒಂದು ಕೇಂದ್ರ ಸರ್ಕಾರ ನಮಗೆ ಒಂದು ದಿನಾಂಕವನ್ನು ನಿಗದಿ ಮಾಡಿತ್ತು. ಸೊ ಅದಾದ ನಂತರ ಪ್ಯಾನ್ ಕಾರ್ಡ್ ಆಧಾರ್ ಲಿಂಕ್ ಅನ್ನು ಕೇಂದ್ರ ಸರ್ಕಾರ ವಿಧಿಸಿದ್ದ ಗಡುವು ಮುಗಿದ ಬಳಿಕ 1000 ರು ದಂಡ ತೆತ್ತು ಲಿಂಕ್ ಮಾಡಿದ್ವಿ, ನೆನಪಿದ್ಯಾ? ಸೊ ತುಂಬಾ ಜನ ಇನ್ನೂ ಕೆಲವರು ಲಿಂಕೇ ಮಾಡಿಲ್ಲ, ಕೆಲವರು 1000 ರುಪೀಸ್ ಏನಿದೆ ಆ ಪೆನಾಲ್ಟಿನ ಪೇಮೆಂಟ್ ಮಾಡಿ ಲಿಂಕ್ ಮಾಡಿದ್ರು. ಬ್ಯಾಂಕಿನಲ್ಲಿ ಸಾಲ ಸೌಲಭ್ಯಕ್ಕೆ IT return file ಮಾಡಿರೋದು. ಸೊ ಇನ್ ಕೆಲವರು ಏನಾಗುತ್ತೆ, ಅವರು ಬಡತನ ಅಂದ್ರೆ ಬಿಲೋ ಪಾವರ್ಟಿ ಲೈನ್ ಇರ್ತಾರೆ, ಯಾವುದೋ ಒಂದು ಲೋನ್ ಆಸೆಗೆ, ಸೊ ನಾವು ಯಾವುದೋ ಒಂದು ಲೋನ್ ಮಾಡಿಸ್ಕೋಬೇಕು, ಅವಾಗ ಏನ್ ಹೇಳ್ತಾರೆ, ನೀವು IT return ಇದ್ರೆ ಲೋನ್ ಕೊಡ್ತೀವಿ. ಈಗ ಒಂದು ಕೆಲವೊಂದು ಪ್ರೈವೇಟ್ ಏನಿದೆ ಸೆಕ್ಟರ್, ಪ್ರೈವೇಟ್ ಸೆಕ್ಟರ್ ಅವರು ಕೂಡ ಹೇಳ್ತಾರೆ ನಿಮ್ಗೆ IT return ಮಾಡಿಸ್ಬಿಡಿ ಲೋನ್ ಕೊಡ್ತೀವಿ. ಸೊ ಆ ತರ ಮಾಡಿಸಿರೋರು ಕೂಡ ಈ ಒಂದು ಇದಕ್ಕೆ ಬರ್ತಾರೆ. ಮತ್ತೆ ವಾರ್ಷಿಕ 1.2 ಲಕ್ಷಕ್ಕಿಂತ ಹೆಚ್ಚು ಆದಾಯ ಪತ್ರ ಪಡೆದಿರುವವರು, ಓಕೆನಾ. ಸೊ ಅವರೆಲ್ಲ ಯಾರಿದೆ ಅದು ಕ್ಯಾನ್ಸಲ್ ಆಗಿದೆ. ಇಲ್ಲಿ ಮೇಜರ್ ಆಗಿ ಬರೋದು ನಾವು ಯಾವುದೋ ಒಂದು ಲೋನ್ ಅವಶ್ಯಕತೆಯಿಂದ ಅವಶ್ಯಕತೆ ಬೇಕು ಅಂತ ರಿಟರ್ನ್ ಮಾಡಿಸಿರೋದು, ಮತ್ತೆ ಈ ಒಂದು 1000 ರೂಪಾಯಿ ಪೆನಾಲ್ಟಿ ಕಟ್ಟಿರೋದು ಆಧಾರ್ ಲಿಂಕ್ ಮಾಡಿಸೋದಕ್ಕೆ. ಸೊ ಸರ್ಕಾರ ಇದನ್ನ ಕೂಲಂಕುಷವಾಗಿ ನೋಡಿ ಇವ್ರಿಗೆ ಆ ಒಂದು ಎಲಿಜಿಬಿಲಿಟಿ ಇದೆಯಾ, ಇವರು 1000 ರೂಪಾಯಿ ಪೇಮೆಂಟ್ ಮಾಡಿರೋದು ಆಧಾರ್ ಮತ್ತೆ ಪ್ಯಾನ್ ಲಿಂಕ್ ಮಾಡೋದಕ್ಕೆ, ಯಾವುದೇ ರೀತಿ ಅದು ಇನ್ಕಮ್ ಟ್ಯಾಕ್ಸ್ ಅಲ್ಲ. ಸೊ ಇದನ್ನ ಪರಿಶೀಲನೆ ಮಾಡದೆ ಏಕಾಏಕಿ ಇಷ್ಟು ಜನದ ಲೀಸ್ಟ್ ನ ತೆಗೆದ್ಬಿಟ್ಟಿದ್ದಾರೆ, ಓಕೆನಾ. ಇನ್ ಕೇಸ್ ಇದು ಆ ರಿಲೇಟೆಡ್ ಅಲ್ಲ ಅಂತ ಅಂದ್ರೆ ಓಕೆ ಸರ್ಕಾರದ ಅದು ಒಳ್ಳೆ ಗುಡ್ ಡಿಸಿಷನ್ ಅನ್ಬೋದು, ಅಥವಾ ಅವ್ರ ಆದಾಯ ಇದೆ, ಸೊ ಅವ್ರಿಗೆ ಈ ತರ BPL ಕಾರ್ಡ್ನ ಕೊಡೋಲ್ಲ ಅನ್ನೋದು ಓಕೆ, ಅದನ್ನ ಸ್ವಾಗತ ಮಾಡೋಣ. ಬಟ್ ಇಲ್ಲೇನಾಗ್ತಿದೆ, ತುಂಬಾ ಜನ ಕೇಳಿರೋ ಪ್ರಕಾರ ಅವರು BPL ಕಾರ್ಡ್ಗೆ ಬಂದ್ರು ಈ ಒಂದು 1000 ರೂಪಾಯಿ ಅಷ್ಟೇ ನಾವು ಪೆನಾಲ್ಟಿ ಕಟ್ಟಿದ್ವಿ, ಅದರಿಂದನೇ ನಮ್ಗೆ ಹೋಗಿದೆ ಅನ್ನೋದು ಇದು ಸರ್ಕಾರದ ನ್ಯೂನತೆ ಆಗಿದೆ. ಇದನ್ನ ಸರ್ಕಾರ ಸರಿಯಾಗಿ ಅದನ್ನ ನೋಡಿ ಅವ್ರಿಗೆ ಯಾರಿಗೆ BPL card ಸಲ್ಲಿಸಬೇಕು ಅಂದ್ರೆ ಸೇರ್ಬೇಕು ಅವ್ರಿಗೆ ಸೇರಿಸಬೇಕು ಅನ್ನೋದು ಒಂದು ತುಂಬಾ ಮೀಡಿಯಾದಲ್ಲಿ ಕೂಡ ತೋರಿಸ್ತಾ ಇದ್ದಾರೆ, ಓಕೆನಾ. ಸೊ BPL card ರದ್ದಾದ್ರೆ ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತು. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಸರ್ಕಾರ ಇದ್ರ ಬಗ್ಗೆ ಯಾವ ನಿರ್ಧಾರನ ತಗೊಳುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕು. ಸೊ ಅಧಿಕಾರಿಗಳು ಮಾತ್ರ NOC ತಗೊಂಬನ್ನಿ, ಅದನ್ನ ತಗೊಂಬನ್ನಿ, ಇದನ್ನ ತಗೊಂಬನ್ನಿ ಅಂತ ಸಾಗಾಗ್ತಾ ಇದ್ದಾರೆ. ಸೊ ತುಂಬಾ ಜನಗಳು ಆಡಿಟರ್ ಕಚೇರಿ ಮತ್ತೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಅಲ್ಲೂ ಕೂಡ ಸಾಗಾಗ್ತಿದೆ. ಇದು ಜಿಲ್ಲೆಯಾದ್ಯಂತ ಇರೋ, ಅಂದ್ರೆ ಜಿಲ್ಲೆ ಅಲ್ಲ, ಪರ್ಟಿಕ್ಯುಲರ್ ಜಿಲ್ಲೆ ಅಲ್ಲ, ರಾಜ್ಯದಲ್ಲಿರೋ ಒಂದು ಮೈನ್ ಪ್ರಾಬ್ಲಮ್ ಆಗಿದೆ. ಸೊ ಸರ್ಕಾರ ಇದ್ರ ಬಗ್ಗೆ ಯಾವ ರೀತಿ ಒಂದು ಕ್ರಮ ತಗೊಳುತ್ತೆ ಅಂತ ಕಾದ್ ನೋಡೋಣ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.